ಗಳು ಈ ಒಂದು ಚಿತ್ರವನ್ನ ಅದರಲ್ಲಿ ಒಂದು ಹಾಡು ನಾವು ಕೂತಿರ್ಬೇಕಾದ್ರೆ ಫಸ್ಟ್ ಒಂದು ಹಾಡನ್ನ ಹಾಕಿದ್ರಿ ನೋಡಿ. ಒಂದೇ ಹಾಡು ಒಂದೇ ಸತಿ ಅದು ಎಷ್ಟು ಚೆನ್ನಾಗಿದೆ ಅಂತ ಅಂತ ಕೇಳಿದೆ ನಾನು, ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿ. Thank you sir ತಮಗೂ. ಆಮೇಲೆ ಇಪ್ಪತ್ತೈದು ದಿನ ಇವತ್ತು ಮೊದಲು ಹಳೆ ಹಳೆ ಕಾಲದಲ್ಲಿ ನಾವೆಲ್ಲ ನೋಡ್ತಾ ಇದ್ವು, ಆ, ಹತ್ತು ದಿನ ಇಪ್ಪತ್ತು ದಿನದ ಪೋಸ್ಟರ್ಗಳನ್ನ ಇಪ್ಪತ್ತನೇ ದಿನ ಇಪ್ಪತ್ತೈದನೇ ದಿನ. ಇವತ್ತು ಬಹಳ ಕಷ್ಟ. ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಕೆಲವೊಂದಷ್ಟು ಚಿತ್ರಗಳಲ್ಲಿ ಮಾತ್ರ ಇದನ್ನ ನಾವು ಕಾಣಬಹುದು. ಅಂತದ್ರಲ್ಲಿ ಹೊಸಬರ ಚಿತ್ರಗಳು ಕಳೆದ ಎರಡು ವಾರದಿಂದ ಮೂರು ವಾರದಿಂದ ಎಷ್ಟು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಇವತ್ತು ಕನ್ನಡ ಚಿತ್ರಗಳು ಮಾಲ್ಗಳಲ್ಲಾಗಿರಬಹುದು ಅಥವಾ ಸಿಂಗಲ್ ಸ್ಕ್ರೀನ್ಗಳಲ್ಲಾಗಿರ್ಬಹುದು ಎದುರಿಸ್ತಾ ಇರ್ತಕ್ಕಂತ ಒಂದು ಸ್ಥಿತಿ ನಿಜಕ್ಕೂ ಬಹಳ ಬೇಜಾರಾಗುತ್ತೆ. ಮೊನ್ನೆ ಒಂದು ಮಾಲಲ್ಲಿ ಯಾವ್ದೋ ಒಂದು ವಿಡಿಯೋ ನೋಡಿದೆ ನಾನು. ಅಲ್ಲಿ ಯಾವ್ದೋ ಇನ್ಯಾವುದೋ ಪರಭಾಷೆ ಚಿತ್ರಕ್ಕೋಸ್ಕರ ಕನ್ನಡ ಚಿತ್ರದ ಪೋಸ್ಟರ್ನ ತೆಗೆದು ಮೂಲೆಗಿಡ್ತಕ್ಕಂಥದ್ದು, ಈ ರೀತಿಯ ಒಂದಷ್ಟು ಬೆಳವಣಿಗೆಗಳು. ಯಾಕಂದ್ರೆ ಇವತ್ತು ಮಲ್ಟಿಪ್ಲೆಕ್ಸ್ಗಳು ಏನಿದೆ, ಒಂದಷ್ಟು ಕಂಪನಿಗಳು ಏನಿದೆ, ಇದ್ಯಾವುದು ಸಹ ಕನ್ನಡಿಗರ ಹಿಡಿತದಲ್ಲಿ ಇಲ್ಲ. ಎಲ್ಲ ಬಂದು ದೆಹಲಿ ಲಾಬಿ. ಅಲ್ಲಿರ್ತಕ್ಕಂಥವ್ರು ಇಲ್ಲಿ ಕಂಟ್ರೋಲ್ ಮಾಡ್ತಕ್ಕಂಥ ವ್ಯವಸ್ಥೆನ ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು ಸ್ಥಳೀಯ ಚಿತ್ರ ನಿರ್ಮಾಪಕರಿಗೆ, ಸ್ಥಳೀಯ ಆ, ಕಲಾವಿದರಿಗೆ ಮತ್ತು ಸ್ಥಳೀಯವಾಗಿ ಅವರು ಸ್ವಲ್ಪ ಆ, ಒಂದು ಸಪೋರ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಬೀಳ್ತಾ ಇದ್ದಾರೆ.